ನಿನ್ನೆ ಹೊಸ ವರ್ಷದ ಸಂದರ್ಭದಲ್ಲಿ ಮಧ್ಯಾಹ್ನ 12:30 ಗಂಟೆಗೆ ಬಸೂರ್ತೆ ಗ್ರಾಮದಲ್ಲಿ Anganavadi Helper ಮೇಲೆ ಒಂದು ಮಾರಣಾಂತಿಕ ಹಲ್ಲೆಯಾಗಿದೆ. ಆದರೆ ಅವರ ಸ್ಥಿತಿ ಈಗ ಗಂಭೀರವಾಗಿದೆ. ಅಂದರೆ ಈಗ ಆಪರೇಷನ್ ಮಾಡಬೇಕು ಅಂತ ಹೇಳಿ ಡಾಕ್ಟರ್ ಹೇಳ್ಯಾರ. ಏನು ಕಾರಣ ಅಂತಂದರೆ, ಅವರು ದಿನಂಪ್ರತಿ ಯಾವ ರೀತಿ ಅಂಗನವಾಡಿಗೆ ಹೋಗ್ತಾರೆ, ಅಂಗನವಾಡಿಗೆ ಹೋಗಿದ್ದಾರೆ. ಅಂಗನವಾಡಿಯಲ್ಲಿ ಮಕ್ಕಳು ಬಂದಾಗ ಅವರು Anganavadi ಮಕ್ಕಳಿಗೆ ಒಂದಕ್ಕೆ ಬರಲಿ ಅಥವಾ ಎರಡಕ್ಕೆ ಬರಲಿ, ಅವರಿಗೆ ಕರ್ಕೊಂಬಂದು ಅದು ಮಾಡಿಸ್ಕೊಂಡು ಅವರು ಹೋಗುವಂಥ ಒಂದು ಕೆಲಸ ಇದೆ Anganavadi ಹೆಲ್ಪರ್ಗಳದ್ದು. ಅವರು ಕೂಸಿಗೆ ಕರ್ಕೊಂಬಂದು ಅವರಿಗೆ ಒಂದಕ್ಕೆ ಮಾಡಿಸ್ಬೇಕಂತೇಳಿ ಕರ್ಕೊಂಬಂದಾರ. ಆ ಕೂಸು ಅಂದರೆ 3ರಿಂದ 6 ವರ್ಷದ ಒಳಗಿನ ಮಕ್ಕಳು ಇರ್ತಾವೆ, ಅವಕ್ಕೆ ಏನು ಗೊತ್ತಾಗೋದಿಲ್ಲ. ಅಲ್ಲಿ ಮನೆ ಮುಂದಿರುವಂಥ ಒಂದು ಹೂವಿನ ಗಿಡಕ್ಕೆ ಹೋಗಿ ಆ ಹೂವು ಕಿತ್ತಿದ್ದು ಒಂದೇ ಕಾರಣಕ್ಕೆ ಅಲ್ಲಿ ಬರುವಂಥ ಕಲ್ಯಾಣಿ ಮೋರೆ ಅಂಥೇಳಿ ಒಬ್ಬ ಮನುಷ್ಯ, ಒಬ್ಬ ಕಿರಾತಕ ಬಂದು ದಿಢೀರಾಗಿ ಬಂದು ಹೂವು ಕಿತ್ತಿಸ್ತೀಯ ಅನ್ನುವಂಥ ಒಂದು ನೆಪದಲ್ಲಿ ಅವರನ್ನು ಮಾರಣಾಂತಿಕವಾಗಿ ಹಲ್ಲೆ ನಡೆಸ ಅವ್ನು ಹೊಡ್ಯಾಕ ಹೋಗ್ಯಾನ. ಆದ್ರೆ ಅವ್ರು ಇಲ್ಲಿ ಬಡ್ಯಾಕೆ ಹೋಗಿದ್ದ, ಅದು ಹಿಂಗೆ ಹೊಳ್ಳಿದ ಮೇಲೆ ಅವ್ರು ಪೂರ್ತಿಯಾಗಿ ಇಲ್ಲೇ ಇದು ಆಗೈತಿ, ಇದೆಲ್ಲ ಕಟ್ಟಾಗಿದೆ. ಅದು ನಾನು ನೋಡಿ ಬಂದೆ ಈಗ ಕಟ್ಟಾಗಿದೆ, ಗಂಭೀರವಾದಂಥ ಪರಿಸ್ಥಿತಿ ಇದೆ. ಅವರಿಗೆ ಯಾರೂ ಇಲ್ಲ, ಗಂಡ ಇದ್ದಾನೆ, ಆದರೆ ಮೂಕ ಗಂಡ, ಮಾತಾಡ್ಲಿಕ್ಕೆ ಆಗಲ್ಲ. ಒಬ್ಬರು ಅಕ್ಕ ಇದ್ದಾರೆ, ವಿಧವೆ ಅಕ್ಕ, ಅವರು ಅಸಹಾಯಕರಿದ್ದಾರೆ. ಈ ರೀತಿ ಬಡವರ ಮೇಲೆ ಹಲ್ಲೆ ಆತಂದರೆ ಯಾವ ರೀತಿ ಕೆಲಸ ಮಾಡಬೇಕು? Anganavadi ಟೀಚರ್ ಆಗಲಿ ಅಥವಾ ಹೆಲ್ಪರ್ ಆಗಲಿ ಯಾವ ರೀತಿ ಕೆಲಸ ಮಾಡಬೇಕು? ಒಂದು ICDS ಯೋಜನೆಯನ್ನು ನಾವು ಪ್ರಸಿದ್ಧವಾಗಿ ಅದನ್ನು ಕೆಲಸ ಮಾಡಬೇಕು ಅಂತೇಳಿ ಹೇಳ್ತಾರೆ. ಆದರೆ ಅದು ಕೆಲಸ ಯಾವ ರೀತಿ, ಹಲ್ಲೆ ಆದರೆ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಅದಕ್ಕಾಗಿ ಇಲ್ಲಿ ಸಚಿವರಿದ್ದಾರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಿದ್ದಾರೆ. ಸಚಿವರು ಮತ್ತು ಸಂಬಂಧಪಟ್ಟಂಥ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಡೆಪ್ಟಿ ಡೈರೆಕ್ಟರ್ ಮತ್ತು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಕೂಡಲೇ ಅವರು ಅಲ್ಲಿ ಬಸೂರ್ತೆ ಗ್ರಾಮಕ್ಕೆ ಹೋಗಿ ಭೇಟಿ ನೀಡಬೇಕು ಮತ್ತು ಹಾಸ್ಪಿಟಲ್, ವಿಜಯ ಹಾಸ್ಪಿಟಲ್ಗೆ ಬಂದು ಭೇಟಿ ಆಗಬೇಕು. ಯಾಕೆ ಅನ್ನುವಂಥದ್ದು ಪರಿಶೀಲನೆ ಮಾಡಿ ಹೊಡೆದಂಥ ಏನು ಕಿರಾತಕಿದ್ದಾನೆ ಅವನ ಮೇಲೆ ಉಗ್ರ ಕ್ರಮ ಆಗಬೇಕು. ಈಗ ಓಡಿ ಹೋಗಿದ್ದಾನವ, FIR ಆಗಿದೆ, ಓಡಿ ಹೋಗ್ಯಾನ. ಅವನ್ನ ಎಲ್ಲಿದ್ದರೂ ಅವನನ್ನು ಹುಡುಕಿ ಹಿಡಿಬೇಕು, ಅವನಿಗೆ ಜೈಲಿಗೆ ಅಟ್ಟಬೇಕು. ICUಲ್ಲಿದ್ದಾರೆ, ಈಗ ಗಂಭೀರವಾದಂಥ ಪರಿಸ್ಥಿತಿಯಲ್ಲಿದ್ದಾರೆ. ಈಗ ಅವಂಗ ಯಾರು ಬಡ್ದಾರ ಅವಂಗ ಕೇಸ್ ಮಾಡಬೇಕು, ಅವನ ಮೇಲೆ ಒಳಗೆ ಹಾಕಬೇಕು. ಈ ರೀತಿ ಕರ್ನಾಟಕ ರಾಜ್ಯದ ಯಾವ ಜಿಲ್ಲೆ ಆಗಲಿ ತಾಲೂಕಾಗಲಿ ಎಲ್ಲಿಯೂ ಈ ರೀತಿ Anganavadi Helper ಆಗಲಿ ಟೀಚರ್ ಮೇಲೆ ಹಲ್ಲೆಗಳಾಗಬಾರ್ದು. ಯಾಕಂದ್ರೆ ಈ ರೀತಿ ಹಲ್ಲೆಗಳಾದವು ಅಂತಂದ್ರೆ ಅವ್ರು ಹೆದರ್ತಾರೆ ಕೆಲಸ ಮಾಡಲಿಕ್ಕೆ. ಯಾಕಂದ್ರೆ ಮೇನ್ ಮಕ್ಕಳನ್ನು, ಗರ್ಭಿಣಿ ಬಾಣಂತಿಯರನ್ನು ಆರೋಗ್ಯ ಕಾಪಾಡುವಂಥವ್ರು ಅಂಗನವಾಡಿಯವರೇ. ಮತ್ತು ಈ ರೀತಿ ಅಂಗನವಾಡಿಯವ್ರ ಮೇಲೆ ಹಲ್ಲೆ ಆತಂದ್ರೆ ಅವ್ರ ಕೆಲಸ ಯಾವ ರೀತಿ ಮಾಡಬೇಕು? ಅದಕ್ಕೆ ನಾವು ವಿನಂತಿಯಿಂದ ಕೈ ಮುಗಿದು ಕೇಳ್ಕೊಳಾಕ್ತೀವಿ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಿಗೆ ದಯವಿಟ್ಟು ವಿಜಯ ಹಾಸ್ಪಿಟಲ್ಗೆ ಬರಬೇಕು, ಸುಗಂಧ ಮೌರ್ಯ ಅವರಿಗೆ ಭೇಟಿಯಾಗಬೇಕು, ಸಮಕ್ಷವಾಗಿ ನೋಡ್ಕೋಬೇಕು. ಏನು ಕಿರಾತಕಿದ್ದಾನೆ ಅವನ ಮೇಲೆ ಕೇಸ್ ಆಗಬೇಕು ಅನ್ನುವಂಥದ್ದು ನಿಟ್ಟಿನಲ್ಲಿ ನಾನು ಇನ್ನೊಮ್ಮೆ ವಿನಂತಿ ಮಾಡ್ಕೊಳಕ್ಕೆ. ನನ್ನ ಹೆಸರು GM Jainekhan, CITU ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.